Chikkaballapur ತಾಲೂಕಿನ ರಾಷ್ಟ್ರೀಯ ಹೆದ್ದಾರಿ ನಲವತ್ನಾಲ್ಕರ ಲಿಂಗಶೆಟ್ಟಿಪುರದ ಗೇಟ್ ಬಳಿ ಈಶಾ ಫೌಂಡೇಶನ್ಗೆ ತೆರಳುವ ತಿರುವಿನ ಸಮೀಪ ಅತಿ ವೇಗವಾಗಿ ಬಂದ ಯಮ ಸ್ವರೂಪಿ ಕಂಟೈನರ್ ಒಂದು ದ್ವಿಚಕ್ರ ವಾಹನದ ಮೇಲೆ ಉರುಳಿದ ಪರಿಣಾಮ Chikkaballapur ತಾಲೂಕಿನ ಬಂಡಹಳ್ಳಿ ಗ್ರಾಮಕ್ಕೆ ಸೇರಿದ ಮೂವತ್ತೈದು ವರ್ಷದ ವೆಂಕಟೇಶ್ ಹಾಗೂ ಐದು ವರ್ಷದ ಮಗು ದೀಕ್ಷಾ ಸ್ಥಳದಲ್ಲೇ ಸಾವನ್ನಪ್ಪಿದ್ದು, ರೂಪಾ ಎಂಬ ಮಹಿಳೆ ಸ್ಥಿತಿ ಗಂಭೀರವಾಗಿದ್ದು ಹೆಚ್ಚಿನ ಚಿಕಿತ್ಸೆಗೆ ಬೆಂಗಳೂರಿಗೆ ರವಾನಿಸಲಾಗಿದೆ. ಬೆಂಗಳೂರಿನಿಂದ ಹೈದರಾಬಾದ್ ಕಡೆಗೆ ತೆರಳುತ್ತಿದ್ದ ಕಂಟೈನರ್ ವಾಹನ ವೇಗವಾಗಿ ಬಂದಿದ್ದು, ಇಲ್ಲಿ ವಾಹನ ದಟ್ಟಣೆ ಹೆಚ್ಚಿದ್ದು ನಿರ್ಲಕ್ಷ್ಯ ಮಾಡಿ ಚಲಾವಣೆ ಮಾಡಿದ್ದೇ ಅಪಘಾತಕ್ಕೆ ಕಾರಣ ಎನ್ನಲಾಗಿದೆ.
ಪಾಸಿಂಗ್ ಕೊಟ್ಟಿರೋದ್ರಿಂದ ಅವ್ರು ಒಂದು ಪರ್ಮಿಟ್ ಎರಡು ಪರ್ಮಿಟ್ ಹಾಕೊಂಡು ನಾಲ್ಕೈದು ಲೋಡ್ ಓಡಿಸ್ಬೇಕಂತ ಅವ್ರು ಬ್ರೇಕೇ ಹಿಡಿಯಲ್ಲ. ನೋಡ್ರಿ ಆರನ್ ನೋಡ್ರಿ, ಅವ್ರು ಒಂದೊಂದು ಆರನ್ ಒಂದೊಂದು ಥರ ಇರ್ತೈತೆ. ಪ್ರತಿ ಒಂದು ಏನು ಬ್ರೇಕೇ ಹಿಡಿಯಲ್ಲ. ಅವ್ರು ಬರೋ ಸ್ಪೀಡ್ಕ ನಮಗೆ ಭಯಂಕರ ಆಗ್ತೈತೆ. ಅವ್ರ ಟಿಪ್ಪರ್ಗಳವ್ರನ್ನ ಏನೇ ಮಾಡಿ ಅವ್ರನ್ನ ಕಡಿಮೆ ಮಾಡ್ದಂಗೆ ಮಾಡಬೇಕು. ಆ ಟಿಪ್ಪರ್ಗಳಿಂದನೇ ಜಾಸ್ತಿ ಆಗೋದು ಆಕ್ಸಿಡೆಂಟು. ಈಗ ನೋಡ್ರಿ ಎಷ್ಟು ಗಾಡಿಗಳು ಹೋಗ್ತಾವೆ ನೋಡ್ರಿ, ಇಲ್ಲೇ ನೋಡ್ರಿ ಲೆಕ್ಕ ಮಾಡ್ಕೊಳ್ರಿ, ಒಂದು ಎರಡು ನೋಡಿ ಹಿಂದಿನ.
ತೀವ್ರವಾಗಿ ಗಾಯಗೊಂಡಿರುವ ಇಬ್ಬರನ್ನ ಆಸ್ಪತ್ರೆಗೆ ದಾಖಲಿಸಲಾಗಿದ್ದು, Chikkaballapur ಸಂಚಾರಿ ಪೊಲೀಸರು ಸ್ಥಳಕ್ಕೆ ಭೇಟಿ ನೀಡಿ ಪ್ರಕರಣ ದಾಖಲಿಸಿಕೊಂಡಿದ್ದಾರೆ. ಕ್ಯಾಮರಾ ಪರ್ಸನ್ ಅಶ್ವಥ್ ಜೊತೆ K S Narayanaswamy, E News TV, Chikkaballapur.